Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಸ್ವಾಗತ. ಇಂದು ಅಕ್ಟೋಬರ್ನಲ್ಲಿ big billion days ಬರ್ತಾ ಇದೆ. ಸೊ ಆ ಟೈಮಲ್ಲಿ ಯಾವುದೇ ಪ್ರಾಡಕ್ಟ್ ಮೇಲೆ ನಮಗೆ ಅತಿ ಹೆಚ್ಚು ಆಫರ್ ನೋಡೋದಕ್ಕೆ ಸಿಗುತ್ತದೆ. ಸೊ ನೀವು ಯಾವುದೇ ಪ್ರಾಡಕ್ಟ್ ಅಂದ್ರೆ ಮೊಬೈಲ್ ಆಗಿರಲಿ, ಲ್ಯಾಪ್ಟಾಪ್ ಆಗಿರಲಿ, ವಾಚ್ ಆಗಿರಲಿ ಪರ್ಚೇಸ್ ಮಾಡಲು ಥಿಂಕ್ ಮಾಡ್ತಾ ಇದ್ರೆ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಸೊ ನಮಗೆ ಆ ಟೈಮಲ್ಲಿ ಎಲ್ಲ ಪ್ರಾಡಕ್ಟ್ ಮೇಲೆ 30 to 40 ಅಂದ್ರೆ ಅದಕ್ಕಿಂತ ಹೆಚ್ಚು ಆಫರ್ ಕೂಡ ಸಿಗುತ್ತದೆ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳೋದೇನೆಂದರೆ iPhone ಮೇಲೆ ನಮಗೆ ಎಷ್ಟು ಡಿಸ್ಕೌಂಟ್ ಸಿಗುತ್ತದೆ, iPhone 13, 14, 15 ಮೇಲೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತದೆ ಮತ್ತು ನಿಮ್ಮ ಹತ್ತಿರ ಯಾವುದೇ ಬ್ಯಾಂಕಿನ ಕ್ರೆಡಿಟ್ ಕಾರ್ಡ್ ಇದ್ದರೆ ನಿಮಗೆ ಇನ್ನೂ ಹೆಚ್ಚು ಆಫರ್ ಸಿಗುತ್ತದೆ. ಸೊ ಟೈಮ್ ಅನ್ನು ವೇಸ್ಟ್ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಾವು ಇದೇ ತರಹದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ಫ್ರೆಂಡ್ಸ್, ಇದು ವರ್ಷದ ಅತಿ ದೊಡ್ಡ ಸೇಲು. ಇದು ವರ್ಷದಲ್ಲಿ ಒಂದೇ ಬಾರಿ ಬರೋದು. ಸೊ ಈ ಟೈಮಲ್ಲಿ ನಮಗೆ ಎಲ್ಲಾ ಪ್ರಾಡಕ್ಟ್ ಮೇಲೆ ಬೆಂಕಿ ಆಫರ್ ನೋಡೋದಕ್ಕೆ ಸಿಗುತ್ತದೆ. ಸೊ ಈಗ ನೋಡೋಣ ನಮಗೆ iPhone 13, 14 ಮತ್ತು 15 ಮೇಲೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತದೆ ಅಂತ. ಸೊ ಮೊದಲು ನಾನು iPhone 13 ಬೆಲೆ ಹೇಳ್ಕೊಡುತ್ತೇನೆ. iPhone 13 ಅಲ್ಲಿ 128 GB internal storage ನಮಗೆ ಈಗ ಪ್ರೆಸೆಂಟ್ ವ್ಯಾಲ್ಯೂ ಅದರ 50,499 ರೂಪಾಯಿ ಇದೆ. ಇದು ನಮಗೆ ಸೇಲ್ ಟೈಮ್ ಅಲ್ಲಿ 30,000ಕ್ಕೆ ನೋಡೋದಕ್ಕೆ ಸಿಗಬಹುದು ಮತ್ತು ನೀವು ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡಿದರೆ ನಿಮಗೆ ಈ ಫೋನು 28 ಅಥವಾ 29,000ಗೆ ಸಿಗಬಹುದು. ಸೊ ಎರಡನೇ ಫೋನು iPhone 14, iPhone 14 128 GB. So ಈ ಫೋನ್ ಪ್ರೆಸೆಂಟ್ ವ್ಯಾಲ್ಯೂ ಈಗ 57,999 ರೂಪಾಯಿ ಇದೆ. ಈ ಫೋನ್ ನಮಗೆ ಆಫರ್ ಅಲ್ಲಿ ಅಥವಾ ಸೇಲ್ ಟೈಮ್ ಅಲ್ಲಿ ನಮಗೆ 35,000ಗೆ ನೋಡೋದಕ್ಕೆ ಸಿಗಬಹುದು ಮತ್ತು ನೀವು ಕ್ರೆಡಿಟ್ ಕಾರ್ಡ್ ಮತ್ತು ಎಲ್ಲ ಆಫರ್ ಅನ್ನು ಅಪ್ಲೈ ಮಾಡಿದರೆ ನಿಮಗೆ 32,000 ಅಥವಾ 33,000ಗೆ ಈ ಫೋನು ಸಿಗಬಹುದು. ಸೊ ಈಗ iPhone 15 ಬಗ್ಗೆ ನೋಡೋಣ. iPhone 15 128 GB. So ಈ ಫೋನು ಈಗ ಪ್ರೆಸೆಂಟ್ ವ್ಯಾಲ್ಯೂ 69,999 ರೂಪಾಯಿ ಇದೆ. ಸೊ ಈ ಫೋನು ಆಫರ್ ಒಳಗೆ ನಮಗೆ 50,000ಗೆ ನೋಡೋದಕ್ಕೆ ಸಿಗಬಹುದು ಅಥವಾ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಕೂಡ ನಮಗೆ ಸಿಗಬಹುದು. ಮತ್ತು ಕಾರ್ಡ್ ಅನ್ನು ಅಪ್ಲೈ ಮಾಡಿ ಮತ್ತು ಎಲ್ಲ ಆಫರ್ ಅನ್ನು ಅಪ್ಲೈ ಮಾಡಿ ಈ ಫೋನ್ ನಮಗೆ 45,000 ಅಥವಾ 46,000ಗೆ ನೋಡೋದಕ್ಕೆ ಸಿಗಬಹುದು. ಸೊ ಫ್ರೆಂಡ್ಸ್, ಇಷ್ಟು ನಮಗೆ iPhone ಮೇಲೆ ಆಫರ್ ನೋಡೋದಕ್ಕೆ ಸಿಗಬಹುದು. ನೀವು ಈಗ iPhone purchase ಮಾಡಲು ಯೋಚಿಸುತ್ತಿದ್ದರೆ ಈಗ ಸ್ವಲ್ಪ ವೇಟ್ ಮಾಡಿ, ಯಾಕೆಂದರೆ ಕೆಲವೇ ದಿನದಲ್ಲಿ ಸೇಲ್ ಬರ್ತಾ ಇದೆ. ಸೊ ಆ ಟೈಮಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಬಹಳಷ್ಟು ಆಫರ್ ನೋಡೋದಕ್ಕೆ ಸಿಗಬಹುದು. ಈಗ 50,000 ಇರುವ iPhone ನಮಗೆ ಆ ಸಮಯದಲ್ಲಿ 40,000 ಅಥವಾ 35,000ಗೆ ನೋಡೋದಕ್ಕೆ ಸಿಗಬಹುದು. ಸೊ ಸ್ವಲ್ಪ ವೇಟ್ ಮಾಡಿ, ಆಫರ್ ಬರುತ್ತೆ ಅನ್ನಾಗ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.